ಜೂಜಾಡುತ್ತಿದ್ದ ವೇಳೆ ಪೊಲೀಸರಿಗೆ ಕೈಗೆ ಸಿಕ್ಕ ಯುವಕನೋರ್ವನನ್ನ ಪೊಲೀಸರು ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ ಅನ್ನೋ ಆರೋಪವೊಂದು ಕೇಳಿಬಂದಿದೆ. 36 ವರ್ಷದ ಸೋಮಪ್ಪ ಬೋದಪ್ಪ ಲಮಾಣಿ ಎಂಬಾತನ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದ್ದು, ಮಾಹಿತಿ ಕೇಳಿದ ಶಾಸಕರಿಗೆ ಮಾಹಿತಿ ಕೊಡಲಿಕ್ಕೆ ನಿರಾಕರಣೆ ಮಾಡಿದ್ದಾರೆ ಅಂತ ಸ್ವತಃ ಶಾಸಕರೇ ಪೊಲೀಸ್ ಠಾಣೆ ಎದುರು ಗಂಟೆಗಟ್ಟಲೆ ಧರಣಿಯನ್ನ ಮಾಡಿರುವಂತಹ ಘಟನೆ ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ನಡೆದಿದೆ. ಇನ್ನು ಹಲ್ಲೆ ಮಾಡಿದ ಪೊಲೀಸರ ಮೇಲೆ ಎಫ್ಐಆರ್ ಮಾಡುವಂತೆ ಆಗ್ರಹಿಸ್ತಾ ಇರುವ ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಪೊಲೀಸರು ಕಾನೂನನ್ನ ಕೈಗೆ ತೆಗೆದುಕೊಂಡಿದ್ದಾರೆ ಅಂತ ಪೊಲೀಸರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಯುವಕನನ್ನು, ಯುವಕಂದ್ರೆ ಒಂದು 35-40 ವರ್ಷದ ಒಬ್ಬ ವ್ಯಕ್ತಿಯನ್ನ ಇಸ್ಪೇಟಿನ ಕಾರಣವನ್ನು ಇಟ್ಕೊಂಡು ಆ ವ್ಯಕ್ತಿಯನ್ನ ಅಮಾನುಷಿಕವಾಗಿ ಅರೆಬೆತ್ತಲೆ ಮಾಡಿ ಹೊಡೆದಿರುವಂಥ ಘಟನೆ ನಡೆದಿದೆ. ಅದರಲ್ಲಿ ಅರೆಬೆತ್ತಲೆ ಮಾಡಿ ಹೊಡೆದು ಮೂರು ಜನ ಅವನ ಏನು ಪ್ರೈವೇಟ್ ಪಾರ್ಟ್ಸ್ಗಳಿಗೂ ಸಹಿತ ಹೊಡೆದು ನಿನ್ನೆ ಲಕ್ಷ್ಮೇಶ್ವರದ ತಾಲೂಕು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇವತ್ತಿನ ದಿನ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲೂ ಸಹಿತ ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನು ತಗೋತಾ ಇದ್ದಾರೆ. ನಾವು ನಿನ್ನೆಯಿಂದನೂ ಸಹಿತ ಬಹಳಷ್ಟು ಜನ ಹಿರಿಯರೆಲ್ಲ ಹೋಗಿ ಒಂದು FIR ಅನ್ನು ಮಾಡ್ಬೇಕಂತ ಹೇಳಿ ಕೇಳಿಕೊಂಡಾಗ ಮಾನ್ಯ CPI ಅವರು ಏನು ಹೇಳಿದಾರೆ, ನಾಳೆ ಬೆಳಿಗ್ಗೆ ನಮಗೆ ಒಂದು 10 ಗಂಟೆ 11 ಗಂಟೆವರೆಗೂ ಸ್ವಲ್ಪ ಸಮಯ ಕೊಡಿ, ನಾವು ಟೈಮ್ ತಗೊಂಡು ನಿಮಗೆ FIR ಮಾಡ್ತೀವೋ ಅಥವಾ ಏನು ಈ ಘಟನೆಗೆ ಕಾರಣ ಆದಂಥ ವ್ಯಕ್ತಿಗಳನ್ನು ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಅವ್ರ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ರು. ಬೆಳಗ್ಗೆಯಿಂದ ಬಹಳಷ್ಟು ನಾವೆಲ್ಲರೂ ಸಹಿತ, ನಾನು ಮಧ್ಯಾಹ್ನ ಬಂದೆ, ಮಧ್ಯಾಹ್ನ ಬಂದಾಗೂ ಸಹಿತ ಮಾನ್ಯ CPI ಅವರಿಗೂ ಮತ್ತು DYSP ಅವರು ಸಹಿತ ಬರ್ತೀವಿ ಅಂತ ಹೇಳಿದರು. CPI ಅವರು ಬಂದು ಭೇಟಿ ಆದರು, ಇಲ್ಲ ಸರ್ DYSP ಅವರು ನಿಮ್ಮ ಜೊತೆ ಮಾತಾಡ್ತೀವಿ ಅಂತಂದರು. ಆಲ್ಮೋಸ್ಟ್ 3 ತಾಸು ನಾವು ಐಬೇಗನ ವೇಟ್ ಮಾಡಿದ್ವಿ, ಬರ್ತಾರ ಮಾತಾಡೋಣ, ಏನಿದೆ ಇದ್ರ ಬಗ್ಗೆ, ಯಾರು ಇದಕ್ಕೆ ಕಾರಣರಾದಾರ ಅವರನ್ನ ನಾವು ಇಲ್ಲಿಂದ ತೆಗಿಬೇಕು ಅಂತ ಹೇಳಿ ನಾವು ಪ್ರತಿಭಟನೆ ಅಂದರೆ ತೆಗಿಬೇಕಂತೇಳಿ ಹೇಳಿದ್ವಿ. ಆದರೂ ಸಹಿತ ಬರಲಾರ್ದಕ್ಕೆ ಇವತ್ತು ನಾವೊಬ್ಬ ಶಿರಹಟ್ಟಿ ಮತಕ್ಷೇತ್ರದ ಶಾಸಕನಾಗಿ ಅಂಥ ಒಂದು ಅಮಾನುಷವಾದಂಥ ಘಟನೆಯನ್ನು ಮಾಡಿರುವಂಥವ್ರು ಇನ್ನೂವರೆಗೂ ಸಹಿತ ಸ್ಟೇಷನಲ್ಲಿ ಒಂದು FIR ಮಾಡಿಲ್ಲ. ಅವ್ರು ಯಾರು ಮಾಡಿದ್ದಾರೆ, ಕೃತ್ಯ ಮಾಡಿದವರ ಏನು ಮಾಡಿದ್ದಾರೆ ಅವರಿಗೂ ಸಹಿತ ಒಂದು ಕ್ರಮವನ್ನು ಸಹಿತ ಇನ್ನೂವರೆಗೂ ತಗೊಂಡಿಲ್ಲ. ಹಾಗಾಗಿ ಇಲ್ಲಿ ನಾವು ಕುತ್ಕೊಂಡಿರುವಂಥ ಉದ್ದೇಶ ಅಷ್ಟೇ. ಏನು ಉತ್ತರವನ್ನು ಕೊಡ್ತಾ ಇದ್ದಾರೆ ಅಂದ್ರೆ ನಾವು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇನ್ನೂ ಎಷ್ಟು ಜನ ನಾವು ಮಾನ್ಯ DYSP ಅವರು ಏನು ಘಟನೆ ಆಗಿದೆ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ ಅಂತ ಅವ್ರು ಹೇಳಕತ್ತಾರೆ.
ಯಾರು ಎನ್ಕ್ವೈರಿ ಮಾಡ್ತಾರೆ?
ಆದ್ರೆ ಎನ್ಕ್ವೈರಿ ಮಾಡಬೇಕು, ಇನ್ನೂ ಅವ್ರನ್ನ ಕಾಪಾಡ್ಕೋಬೇಕು ಅಂತ ಒಂದು ದೃಷ್ಟಿಯನ್ನ ಇಟ್ಕೊಂಡು ಏನೋ ಮುಂದೆ ದಾಟಿಸುವಂತ ವಿಚಾರವನ್ನು ಮಾಡಕತ್ತಾರ. ನಾವು ಅವ್ರಿಗೆ ಸೂಕ್ಷ್ಮವಾಗಿ ಹೇಳಿದೀವಿ, ನೋಡ್ರಿ ಇದು ಕಾನೂನು ಬಾಹಿರವಾಗಿ PSI ಅವರು ಈ ಘಟನೆಯನ್ನ ಮಾಡಿದ್ದಾರೆ. ಇದರ ಹಿಂದಕ್ಕೂ ಸಹಿತ ಅದೇ ಈರಣ್ಣ ರಿತ್ತಿ PSI ಅವರು ಲಕ್ಷ್ಮೇಶ್ವರದಲ್ಲಿ ನಡೆದಂತ ಸಂಗೊಳ್ಳಿ ರಾಯಣ್ಣನ ಜಯಂತಿಯಲ್ಲಿ ಹಾಲು ಮತ ಸಮಾಜದ ಯುವಕರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಅವತ್ತೂ ಸಹಿತ ಅವನು ಮಾಡಿರುವಂತ ತಪ್ಪಂತೇಳಿ ಸಮಾಜದವರು ಬಹಳಷ್ಟು ಜನ ಬೇಡ, ಇದನ್ನ ಮತ್ತೊಂದ್ಸಲ ಆಗುದಿಲ್ಲ ಅಂತ ಹೇಳಿದಾರ ಅಂತ ಹೇಳಿದಾಗ ಅವತ್ತಿನ ದಿನಾನೂ ಸಹಿತ ಅದನ್ನು ಮನ್ನಣೆ ಮಾಡಿದ್ರು. ಅದಷ್ಟೇ ಅಲ್ಲ, ಇಲ್ಲಿ ಬಹಳಷ್ಟು ಜನ ಯುವಕರನ್ನ ಟಾರ್ಗೆಟ್ ಮಾಡಿ ಹೊಡೆದಿರುವಂತ ಘಟನೆಗಳು ನಡೆದಿದೆ. ಮತ್ತು ಅದರ ಜೊತೆಯಲ್ಲಿ ಇಲ್ಲಿಂದ ಲಕ್ಷ್ಮೇಶ್ವರಕ್ಕೆ ಹೋದ್ರು. ಲಕ್ಷ್ಮೇಶ್ವರದಲ್ಲಿ ಹೋದಂತದ್ದು ಪ್ರಕರಣ ತಮಗೆಲ್ಲರಿಗೂ ಗೊತ್ತಿದೆ. ಗೋಸಾವಿ ಜನಾಂಗದ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿರುವಂತದ್ದು. ಆ ಲಾಠಿ ಚಾರ್ಜ್ ಮಾಡಿದ ನಂತರ ಅವನು ಮಾಡಿದ ಒಂದು ಕೃತ್ಯಕ್ಕೋಸ್ಕರ ಏನು ಗೋಸಾವಿ ಜನಾಂಗ ಮತ್ತು ಎಲ್ಲರೂ ಸಹಿತ ಸಮಾಜದವರು ಕುತ್ಕೊಂಡು ಅವತ್ತಿನ ದಿನ ಧರಣಿಯನ್ನ ಕುತ್ಕೊಂಡಿದ್ರು. ಆದ್ರೆ ಮಾನ್ಯ SP ಅವರು, ಅವತ್ತಿದ್ದಂತ SP ಅವರು ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ 144 ಅನ್ನ ಜಾರಿಗೆ ಮಾಡಿದ್ರು. ಒಂದು IPCನ ಅವತ್ತಿನ ದಿನ ಜಾರಿಗೆ ಮಾಡಿ ಅವನ ರಕ್ಷಣೆ ಮಾಡ್ಲಿಕ್ಕೂ ಸಹಿತ ನೋಡಿದ್ರು. ಆದ್ರೆ ಕೊನೆ ಹಂತದಲ್ಲಿ ಅಲ್ಲಿರುವಂತ ಮೇಲಾಧಿಕಾರಿಗಳು ಅವ್ರಿಗೆ ಸಸ್ಪೆಂಡ್ ಮಾಡಲಿಲ್ಲ, ವಿಡ್ರಾಲ್ ಮಾಡಿಕೊಂಡ್ರು. ವಿಡ್ರಾಲ್ ಮಾಡಿಕೊಂಡು ಏನು DC ಆಫೀಸಲ್ಲಿ ಅವ್ರನ್ನ ಕಾರ್ಯಕ್ಕೆ ತಗೊಂಡ್ರು, SP ಆಫೀಸಲ್ಲಿ ಅವ್ರನ್ನ ಕಾರ್ಯಕ್ಕೆ ತಗೊಂಡ್ರು. ಅವತ್ತಿನ ದಿನ ಪೋಸ್ಟಿಂಗ್ ಆಗುವಂತ ಸಮಯದಲ್ಲಿನೂ ಸಹಿತ ಮಾನ್ಯ SP ಅವರಿಗೆ ಮತ್ತು IG ಅವರಿಗೆ ಫೋನ್ ಮುಖಾಂತರ ನಾನು ಮಾತಾಡಿದೆ. ಇಲ್ಲ, ಈ ತರ ಆಗಿದೆ, ಒಂದೇ ಸರ್ಕಲ್ ಅಲ್ಲಿ ಅವರು ಸಮಸ್ಯೆ ಮಾಡ್ಕೊಂಡು ಹೋಗಿದ್ದಾರೆ, ಆ ಸರ್ಕಲ್ ಅಲ್ಲಿ ಕೊಡಬೇಡಿ ಅವರಿಗೆ. ಇದು ಮೊದಲನೇದು. ಬಹುಶಃ ಇಡೀ ರಾಜ್ಯದಲ್ಲಿ ಒಂದೇ ಸರ್ಕಲ್ ಅಲ್ಲಿ ಡ್ಯೂಟಿ ಮಾಡಿ ಬೇರೆ ಬೇರೆ ತೊಂದರೆಗಳಿಂದ ಹೋಗಿರುವಂತ ವ್ಯಕ್ತಿಗೆ ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ನಮ್ಮ ಶಿರಹಟ್ಟಿ ಸರ್ಕಲ್ಗೆ ಕೊಟ್ಟಿರುವಂತದ್ದು. ಅದೇ PSI ಏನು ಕೆಲಸದ ಲೋಪದೋಷ ಮಾಡಿಕೊಂಡು ಕರ್ತವ್ಯ ನಿರ್ವಹಿಸಲಾರದೆ ಲಾಠಿ ಚಾರ್ಜ್ ಮಾಡಿ ಏನು ಅವ್ರನ್ನ ಹಿಂದಕ್ಕೆ ತಗೊಂಡಿದ್ರು, ಇದೇ ಸರ್ಕಲ್ ಬರುವಂತದ್ದು. ಅಂದ್ರೆ ಲಕ್ಷ್ಮೇಶ್ವರ ಮತ್ತು ಶಿರಟ್ಟಿಯಲ್ಲಿರುವಂತಹ PSI ಸ್ಟೇಷನ್ಗಳು CPI ಸರ್ಕಲ್ಗೆ ಬರ್ತದ, ಅದೇ ಸರ್ಕಲ್ ಅಲ್ಲಿ ಹಾಕಿರುವಂತದ್ದು ಬಹಳ ದುರಂತದ ಕತೆ. ನಾನು ಸಹಿತ ಅವ್ರಿಗೆ ಹೇಳಿದ್ದೆ, ಆದ್ರೂ ಸಹಿತ ಇಲ್ಲ ಸರ್, ಸರಿ ಮಾಡ್ಕೊಂಡು ಹೋಗ್ತಾರ, ಅವ್ರಿಗೆ ನಾವೆಲ್ಲರೂ ಬುದ್ಧಿ ಹೇಳಿದೀವಿ ಅಂತ ಹೇಳಿ ಇದೇ ಶಿರಟ್ಟಿಗೆ ಪೋಸ್ಟಿಂಗ್ ಕೊಡಿಸಿದ್ರು. ಕೊಟ್ಟ ಮೇಲೆ ನಾವು ಸಹಿತ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರ ಅಂತ ಅನ್ಕೊಂಡ್ವಿ. ಆದ್ರೆ 3 ದಿನದಿಂದ ಈ ಘಟನೆ ನಡೆದಿರುವಂತದ್ದು ದುರಾದೃಷ್ಟ. ಹಾಗಾಗಿ ಈ ಘಟನೆಯ ವಿರುದ್ಧ ಏನ್ ಮಾಡಿದ್ದಾರೆ, ಈಗ ನಾವು ಕೇಳ್ತಾ ಇರೋದು ಇಲ್ಲಿಂದ ಅಷ್ಟೇ ಅಲ್ಲ, ಲಂಬಾಣಿ ಜನಾಂಗನವ್ರನ್ನ, ಇಡೀ ಸಮಾಜದವ್ರನ್ನ ಅವರು ಕೆರಳಿಸಿದಂತದ್ದಾಗಿದೆ. ಅದು ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಟಾರ್ಗೆಟ್ ಮಾಡಿ ಅವನೊಬ್ಬನ್ನೇ, ಯಾಕಂದ್ರೆ ಅಲ್ಲಿ ಆಡ್ತಿರೋರು ಒಬ್ರು ಇಬ್ರು ಅಂತಂತಾರೆ, ಇವನು ಆಡಕ್ಕೆ ಹೋಗಿಲ್ಲ, ಅವನಲ್ಲಿ ರಾಶಿ ಇದೆ, ಮೆಕ್ಕೆಜೋಳದ ರಾಶಿ ಇದೆ ಆ ಜಾಗದಲ್ಲಿ. ಆದ್ರೆ ಅರೆಬತ್ತಲೆ ಮಾಡಿ ಹೊಡೆದಿರುವಂತಹ ಘಟನೆ ಶಿರಟ್ಟಿಯ PSI ಮಾಡಿರುವಂತದ್ದು. ಶಿರಹಟ್ಟಿ PSI ಮೇಲೆ ಬಹಳಷ್ಟು ಕ್ರಮಗಳಿದ್ದು, ಬಹಳಷ್ಟು ಇಂಥ ಒಂದಿಷ್ಟು ಕರ್ತವ್ಯ ಲೋಪ ಇದ್ರೂ ಸಹಿತ ಅವ್ರ ಮೇಲೆ ಕ್ರಮ ತಗೋತಾ ಇಲ್ಲ. ದಯವಿಟ್ಟು ಮಾನ್ಯ SP ಅವರಿಗೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಕೇಳ್ಕೊತಾ ಇದ್ದೀನಿ. ಇವ್ರೇನಿದಾರ, ಇವ್ರು ಇಲ್ಲೇ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವ್ರಿಗೆ ಲಾ ಅಂಡ್ ಆರ್ಡರ್ ಕೊಡಬೇಡಿ. ಲಾ ಅಂಡ್ ಆರ್ಡರ್ ಏನಾರ ಹುದ್ದೆ ಕೊಟ್ರಂದ್ರ ಇವ್ರು ಯಾರನ್ನು ಬಿಡುದಿಲ್ಲ. ಯಾರಿಗೆ ತಿಳಿತೈತೋ ಅವ್ರಿಗೆ ಹೊಡೆಯುವಂತದ್ದು ಅವರ ತಲೆಯಲ್ಲಿ ತುಂಬಿದೆ. ಹಾಗಾಗಿ ದಯವಿಟ್ಟು ತಾವು ಇವ್ರನ್ನ ಇಮಿಡಿಯೇಟ್ ಆಗಿ ಸ್ಥಳಾಂತರ ಮಾಡಬೇಕು. ಮತ್ತೆ ಇಂಥವ್ರನ್ನ ನೀವೇನಾದ್ರೂ ಲಾ ಅಂಡ್ ಆರ್ಡರ್ ಡ್ಯೂಟಿ ಕೊಟ್ರಂದ್ರ ಇವ್ರು ಮುಂದಿನ ದಿನಮಾನದಲ್ಲಿ ಇದು ಇಲ್ಲಷ್ಟೇ ಅಲ್ಲ, ಮತ್ತೆ ಬೇರೆ ಬೇರೆ ಕಡೆನೂ ಇಂಥ ಘಟನೆಗಳನ್ನ ಮಾಡ್ತಾರಂತ ಹೇಳಿ ಈ ಮುಖಾಂತರ ತಿಳಿಸಿ ಬಯಸ್ತೇನೆ.
ಇನ್ನು ಶಾಸಕರು ಧರಣಿ ನಡೆಸ್ತಾ ಇದ್ದಂತೆ ಸ್ಥಳಕ್ಕೆ ಡಿವೈಎಸ್ಪಿ ಖಾದ್ರಿ ಭೇಟಿ ನೀಡಿ ಶಾಸಕರೊಂದಿಗೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಹಲ್ಲೆಗೆ ಒಳಗಾಗಿರುವಂತಹ ಯುವಕ ಸೋಮಣ್ಣ ಇದೀಗ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. RISE OF NEWS, Shirahatti.